ಹಿಂಗ್ಯಾಕ್ ಬಂದಿತ್ತಿ? ನಿಮ್ಮ ಅಕ್ಕ ಬೇರೆ ಹಂಗ, ನೀ ಹಿಂಗ ಏನ್ ಮಾಡುವ ನೀವು? ಒಳ್ಳೆ ಹುಟ್ಟಿ ನಮಗ ಸಟ್ಕೊಂಡ್ ಏನ ಇಲ್ಲಾಕ್ ಬೇಕಾ? ಕೊಡ್ತಾನ ಕೊಡ್ತಾನ ಕೊಡ್ತಾನ. ಹಾ, ಅಕ್ಕ ಏನ್ ಮಾಡ್ತಾರಪ್ಪ? ಒಂದ್ ಮಾತು ಮಾತಾಡಲ್ಲ, ಅವ್ನ್ ಗೊತ್ತೈತಿ, ನನ್ನ ಹೋಗ್ಯಾವನ ಅವ್ನ್ ಗೊತ್ತೈತಿ. ಹಾ, ಈಗ ಹೋಗಿದ್ದೆ ಗೊತ್ತಾಗಿ ಹಂಗ ನಿಂತಾನ. ಏನ್ ನಾನು ಟೈಮ್ ಸುಮಾರು ಏನ್ ಮಾಡ ಬರತ್ತೆ. ಆ ನೋನು ಬ್ರೋಕರ್ಗೆ ಹೇ ಅವ್ನ್ ಮೊನ್ನೆ ಏನು ಒಂದ್ ವಾರ ಅಂತ ಹೇಳಿ ನನ್ನ ಮಗಳಿಗೆ.
ಅಪ್ಪ, ಏ ಅಪ್ಪ, ಏನ್ ಮಾಡಾತಿ? ಏನ್ ಮಾಡಾತಿ?
ಇವ ಸುಮ್ಮನೆ ಬಂದ.
ಸುಮ್ ಅಲ್ಲ, ಏನ್ ಮಾಡಾತಿ?
ಏನಾಯ್ತ ಅವಂಗ?
ನೀ ಏನ್ ಮಾಡಾತಿ?
ಕೈ ಬ್ಯಾನತ್ತ
ಅಲ್ಲಪ್ಪ, ಇದು ಏನ್ ಮಾಡಾತಿ? ಏನ್ ಮಾಡಾತಿ?
ಆಟ ಚರ್ತಿ ಇದು ಬೇಕಿಲ್ಲ ತುವಾ
ನೀ ನಿನ್ ತಲ ಹಾಕ್ತಿ ನೋಡಿ ಈಗ ಹೇಳತ್ತೀನ. ಇಡಿ.
ಅಪ್ಪನ ಬಿಡ್ತೆ.
ಅವ್ನವನ ದೇವನ ಎಂತ ಎಂತ ಕತಕದಾನಂತ ನನ್ನ ಅನಿವಾರ್ಯದೇ ಹಂಗದೆ ಬರ್ದಿರ್ಬೇಕ ಆ ದೇವರ. ನನ್ನ ಜೀವನದಾಗ ಮದುವೆಗೆ ಬರ್ದದಾನಿಲ್ಲೋ ಒಟ್ಟ ನನ್ಕಿತ್ತ ಅನ್ನೋದ ಮದುವೆ ಆಗಿ ಎದ್ದದ್ ಮಕ್ಕಳನ್ನ ಹೆಲ್ಲದ ಆದ್ರೂ ನನ್ನ ಮದುವೆ ಇಲ್ಲ. ನನ್ನ ಅನಿವಾರ್ಯಕ್ಕ ಒಂದು ಹುಡುಗಿನೂ ಇಲ್ಲ. ಹುಡುಗಿ ಓತತಿ ಓಡ್ಲಿ ಬಿಡ ಅಂತೇರೆ ಅಂತೇರೆ ಮಾತಾಡ ಆಕಿನೂ ಇಲ್ಲ. ಸಾಕಾಗಿದ್ ಗೊತ್ತ ನನಗ. ಮನಿ ಮುದುಕಿ ಇಲ್ಲದೆ ಮನಗಂದ ತಾಯಿ ತಿಳಿ ಅಂತಿದ್ನಿ. ಮುದುಕಿ ಏ ಬಾಲ್ಯ ಅಂದೈತ್ನ ಬೀಚ್ ಹೋಗದಂಗ ಮಾಡ್ಲಿ ಬಿತ್ತು ನನಗೆ ಸಾಕಾಗೈತಿ. ಆ ಬುಲಕಲ್ ಗೇಲೇನಿಂದ ನನ್ನ ಪತ್ನ ಒಂದು ಏನು ನೋಲತ್ತಂದ ಬಲತಾನ ನಿಲ್ಲೋ ಕೇಳೇ ಬಿಡ್ತು ನಾವು. ಒಟ್ಟು ನನಗೆ ಮದ್ವೆ ಮಾಡ್ಲೇಬೇಕ ಈಗ ಹೆಂಗಲೆ ಮಾಡಿ.
ಯಾಕವ್ವ ಏನಾತ?
ಊಟ
ಹಾ, ಊಟ ಹಸು ಆಗೈತಿ ಹೌದುವಾ?
ಹಾ ಮಾಡು.
ಇನ್ನ ಮಾಡಿಲ್ಲ?
ನೀ ಮಾಡು, ನೀ ಮಾಡು.
ರೊಟ್ಟಿ ನಾ ಮಾಡ್ಲ?
ಹಾ.
ರೊಟ್ಟಿ ನಾ ಮಾಡತ್ತ?
ಏ ಹೋಗಪ್ಪ, ಇಬ್ರು ಕೂಡಿ ಅಡಿಗೆ ಮಾಡುವರ್.
ಅಲ್ಲ ಈಗೆಲ್ಲ ಆತ್ ಬಿಲ್. ಈ ಬೋಲ್ಕಲ ಇಲ್ಲಿ ಬಂದ ಕಿನ್ನಲತ್ತಿಗೆ ಬಂದ ಇಲ್ಲಿ ನಿಂದದ ನಾ ಇಲ್ಲಿ ನಿಂತೇನೆ ಅನ್ನ ಬರವಲ್ಲ ಅವ. ಎಲ್ಲಿ ಹೋಗ್ಯಾನೋ ಎಲ್ಲೆಲ್ಲೋ ಅವ್ ಬಲು ತಕ ಇಲ್ಲಿ ಕೂತಲ್ಲ ಆತ್. ಒತ್ತ ಮತ್ತೆ ಮದುವೆ ಆಗೋ ತಕ ಬೋಲ್ಕಲ್ ಬೆನ್ನ ಬೀಳುದಿಲ್ಲ. ಅಲ್ಲವ್ವ
ಇಲ್ಲೇ ನಿಂದ್ರತ್ ಹೇಳಿ ನಿಮ್ಗ.
ಲಾ ಅಲ್ಲಿ ಕೂತಂಗ ಕಾಂತಾನು. ಗಪ್ಪ ಅಲ್ಲೇ ಹೋದ.
ನಿನ್ ಮುಂದೆ ಎಟ್ ಹೊಯ್ಕೊಂಡ್ರ ಅಟ್ಟೆ ಐತಿ, ನಾ ಒಳಗ್ ಹೋಗ್ತೀನಿ. ನೀರೇ ಏನೈತೆ ಯಾರಿಗೊತ್ತ, ಚಂತಾನ ಅಪ್ಪನ್ ಹಿಡ್ಕೊಂಡ ಇರ್ತೈತಿ ಇದಾರೆ ಅಂತದ್ ಏನ್ ಮಾಡ್ತಿ ಯಾರಿಗೊತ್ತ ಹುಡುಗಗ. ಹೋಕಿನ.
ಏನತೇನು ಈ ಕಡೆ ಕೈ ಮಾಡ್ತು, ಈ ಕಡೆ ಕೈ ಮಾಡ್ತು, ರೊಟ್ಟಿ ಅಂತೂ ಹಂಗ ಹೋತ. ಏನಂದೇಳಿ ನಿಮ್ಮ ಅಕ್ಕ? ಆ ಏಲೇ ಹಡಿ ನಾವು ಅವನು ಹೇಳವಲ್ಲ. ಅದು ಬತ್ತು ಏನೋ ಒಳತ್ತು ಹೋತು. ನಾವು ಈ ಕಿವಿರಿ ಹೆಂಗ ಹೋದು ಒತ್ತನ್ನ ನಾವು. ಅವ ಯಾವಾಗ ಬರ್ತಾನ ಬ್ರೋಕರ ಗಂಡ ಯಾವ ಅವನು ಯಾವಾಗ ಹಂಪ್ ಇರ್ಲತ್ತನ್ನ.
ನಮ್ಮದ ಕಾಲೆ ಸಾಹೇಬ್ದ ಎತ್ತೋತದೆ ಬದದ.
ಏ ನಮಸ್ಕಾರ, ಒಂದ್ ಬೆಂಕಿ ಹಚ್ಚ. ಅಲ್ವೋ ಅಲ್ಲಿ ಹುಡ್ಕ್ಯಾಡಿನ ಅಲ್ಲಿ ಹುಡ್ಕ್ಯಾಡಿನ ಬರ್ಬೇಕಾದ್ರೆ ಆಟೋ ತಕತ್ ನಾನು ಕುಣತೇನ.
ಮತ್ ನಾನು ಇಲ್ಲೇ ಎಲ್ಲಿದಿ, ನಾ ಇಲ್ಲೇ ಬಂದ್ ಕೂತೀನ್ರಿ.
ಹತ್ತತ್ ಹೋಗುನು.
ನಲ್ಲಿ ಹೋಗ್ಲಿ, ಮತ್ ನಾನು ಮದ್ವಿ ಮಾಡ್ಬೇಕ್ರಿ.
ಏನ್ ಮದುವೆ ಮದುವೆ ಹೊತ್ ಬಡ್ಕೋತಾವು ಇವು. ಯಾಕಪ್ಪ ನಿನಗೇನಾಗೈತಿ?
ಅಲ್ಲಿ ಅಲ್ಲಿ
ಚಲೋ ಆಗಲ್ಲ ಪಾಟ್ನ.
ಅಲ್ಲಿ
ಹಾ ಮೊದಲ ಕಾಲಾಗ ಒಂದ್ ಅದ್ರ ನಾನು.
ಯಪ್ಪ ಏ ರಜಾ, ನನ್ನ ಕುಂಟಿ ಹೇಳತ್ತಾನ ಎಟ್ ಹೊಯ್ಕೊಂಡು ಆಟ ಅವನ ಮುಂದನು. ಆಕೆ ಬಂದು ನನ್ನ ಮುಂದೆ ಹೊಯ್ಕೊಂಡು ಹಲ್ಲು, ನಾ ಏನು ಈ ಮುಂದೆ ಹೊಯ್ಕೊಳ್ದೇನೆ.
ಹಾ
ಅವ್ರಿಗೆಲ್ಲ ಪದ್ಧತಿ ಹೇಳಿದೆ.
ಏ ಪದ್ಧತಿ ಹೇಳಿ ಬಾ.
ಒತ್ ನನ್ ಮದ್ವಿ ಮಾಡ್ಬೇಕ್ರಿ ನೀವು.
ಏ ಮಾಡ್ತಾನ ಮಾಡ್ತಾನ ನಿನ್ ಮದ್ವೆ ಒಳೆ.
ಮತ್ ಹೋಗಿ ಹಂಗ ತಗೊಂಬಂದಿದ್ ನಾನು.
ಹಂಗ ಹೆಂಗ್ ತೊಗೊಂಬರ್ತಾರ?
ತಕಾತ್ ಓದಿದಿ ತಕಾತ್ ನೀವು.
ಏನು ಹಾದಿ.
ಇದಂದ್ರಲ್ಲ ಮನಿ.
ಹಾ ಇದ ಮನಿ. ಇಲ್ಲಿ ಗಾಡಿ ಗಾಡಿ ಹಚ್ಚು ಇಲ್ಲೇ ಹೋಗೋಣ.
ಹಾ ಚಲ್ ಚಲ ಬಲ್ ಚಲ ಬಲ್.
ಏಲೇ ಅಲ್ಲಿ ಹೋಗಿ ಸುದ್ದಾಗಿ ಮಾತಾಡ. ಅದೇ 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 ಮಾಡಿ ಮತ್ತ.
ನಾ ಹೆಂಗ್ ಮಾಡಿ ಇತ್ತಾರ ನಮ್ ತುದಿಲ್ಲ
ಏನು ಲೇ ಅದು?
ನಾಲಿ
ಆತಾತವ ನೀನು ನ್ಯಾರಿ ಸುದ್ದಿಲ್ಲ, ನಂದಿದ ಸುದ್ದಿಲ್ಲ. ನಲಿ ನಲಿ ಮತ್ತೆ ಹೆಂಗಲ್ಲ ನೀವು ನನ್ನ ಮದ್ವೆ ಸುದ್ದಿ ಮಾಡ್ರಿ. ಏ ಒಳ್ಳೆ ಸುದ್ದಿ ಮಾಡ್ತಾರ ಬಾ. ಅಲ್ಲಿ ಹೋಗೋಣ, ಅವೇ ಹಂಗದ ಯಾರಿಗೂ ನೋಡಿ ಎಲ್ಲ ಬಲ ಬಲ ಏ ಬಲ ಬಲ ಇದಾವ ಬಲ ಬಲ ನಲಿ.
ಅತು ಏ ಅತು, ಅಕ್ಕ ಏನ್ ಮಾಡತ್ತ ಒಳಗ? ಸುಮ್ ಕೊತ್ತ ಅವಂಗೂ ಕೂನ್ ಆಗೈತೆ ಅವಂಗೂ. ಏನಪ್ಪ ಇವಂಗ ಹೇಳಿ ಯಾವ ಹೊತ್ತಾತು ಬ್ರೋಕರ್ಗ ಒಂದು ಕಮ್ಮನ ಗಂಡು ತೊಂಬಾರು ಒಂದು ಅಂತೇಳಿ. ಅವನು ಇಲ್ಲ, ಈ ಕಡೆ ವರಾನು ಇಲ್ಲ. ಅವನು ನನ್ನ ಮಗಳ್ರೇ ಒಂದು ಒಂಥರ ಮಾಡ್ತದ ಮರ್ರೆ. ಅದೊಂದು ಏನು ಒಂದು ತಿಳಿವಾತ್ ನನಗೆ. ಹೆಣ್ಣು ಹಡ್ದವ್ರು ಬಾಳೆ ಹಿಂಗ ಮರ್ರೆ, ಒಟ್ಟ ಏನು ಸುದ್ದ ಇಲ್ಲ. ಯಾರವ್ರು? ಏ ಬಂದಲ್ಲ ನೆಣದವ್ರ ಮಣದಲ್ಲಿ ಯಾವನು ತನ್ನ ಕಾಣ್ತೈತೆ.
ಬಾ ಬಲ ಬಲ.
ಇವ್ ನಲೀಲಿ ಮೊದಲ
ನಿನಗೇನ್ ಹೇಳಿ ಕೆಲ್ಸ ಇತ್ತಿಲ್ಲ?
ಇಲ್ಲ ಕೇತೈತಿ ನನಗೆ.
ನಮಸ್ಕಾರ ರೀ.
ನಮ್ದು ಕಾಲಿ
ನಮಸ್ಕಾರ ನಮಸ್ಕಾರ, ಬರ್ರಿ ಬರ್ರಿ ಬರ್ರಿ, ಈಗ ಬಂದ್ರೆ ಬರ್ರಿ.
ನಲೀಲಿ
ಏ ಅಲ್ಲಿ ಚಾಪ್ರಿ ಐತೆ ತಗೋ, ಹಾಸಿರ ಹಾಸಿಲಿ.
ಅವಲ್ಲ ಆತೋದಿಲ್ಲ ಅಂದ್ರೆ
ನಿನ್ನಾಗ ಮದುವೆ ಬೇಕು ಬ್ಯಾಡು.
ಬಾಕ್ ಬಾಕ್.
ನಾ ಆದ್ನ ಕೊಡಪ್ಪ.
ನಾ ಅನ್ನ ಆತಂದಿಲ್ಲಿ ನಾನಲ್ಲಿ ಮದ್ವಾಗು ಗಂಧ.
ಎದೆ ಎದೆ ಬರ್ಕೋತಾನ ಅವ್ರು, ಏನಾಗೈತಿ ಅವಂಗ? ಬಂದು ಕೂಡ ಚಾಲೋನ ಏನ?
ಕುಂದ್ರಿ ಕುಂದ್ರಿ. ಅಂದ್ರೆ ನಾನು ಇಲ್ಲೇ ಕೊಂಡಿರ್ತಾನ. ಮತ್ರಿ ಮತ್ತೆ ನಡ್ದದ?
ಏನಿಲ್ಲ ರೀ, ನಮ್ಮದೇ ಇದಂದಾನಲ್ರಿ.
ಓಕೆ ಸರ್ಲ, ಇವನ ನಮ್ಮ ಮಾವ.
ಹ್ಞೂ, ಇವು ನಿಮ್ಮ ಮಾವ, ನೀ ಅವನಳೆ ಸುಮ್ಮನೆ ಕುಂಡ್ರು ಇಲ್ಲಿ.
ಮತ್ ಹಿಂಗ್ಯಾಕ ಹೂವಂತಂಗ ಮಾಡ್ಲತ್ತೇನ್ರಿ?
ಹ್ಞೂ ಅಂತಿನಂಗನ ಬೇಡ.
ಆತ್ರಿ ಜಾಸ್ತಿ ಬೇಕ್ಲಿ.
ಮದುವೆ ಬೇಕೋ ಬೇಡ ನಿನ್ಕ? ಸುಮ್ಮ ಕೊಂಡ್ರ ಅಂತ.
ಹಾ ಕೇಳಿ ಕೇಳಿ.
ಇಲ್ಲಿ ನೀನ ಕೇಳ.
ಇಲ್ಲ ಇಲ್ಲ, ನಾ ಕೇಳ, ನೀ ಕೇಳ.
ಬಂದ ಮಗಳೆಲ್ಲಾಳ್ರಿ?
ಕೈ ಅಂದ್ರೆ ಹೌದ್ರಿ, ಮಾನ್ಯ ಗಾಡಿ ಮ್ಯಾಲಿಂದು ಬಿದ್ನಿ, ಇಲ್ಲೇ ಅವ್ನು ಯಾಕೋ ಸ್ವಲ್ಪ ಶಿವದಂಗ ಆಗೈತಿ.
ಅದನ್ನ ಕೇಳಿಲ್ಲ ಯಪ್ಪಾನ, ನಿನ್ನ ಮಗಳ ಮಗಳು ಎಲ್ಲಿದಾಳು ಎನ್ನೆ.
ಅಂದ್ರ ನನ್ನ ಹೆಂಡತಿ ಕೇಳ್ರಿ ನೀವು ಏನ್ ಮಾಡುದ್ರಿ? ಒಂದ್ 6 ತಿಂಗಳಾತ್ರಿ ಮ್ಯಾಲ ಹೋಗ್ಯಾಡ್ರಿ.
ಲೋಕಲ್ ತಾರ್ಲ ಅವನ್ ಯಾಂತ ಬ್ಯಾಡ್ಲಿ, ಅವನ ಮಗನ ಮುಂದೆ ಕಲಿಯತ್ತೆ ಅಲ್ರಿ. ನನಗ್ ಮದ್ವಿ ಬೇಕಾಯ್ತು, ಕೇಳಲಿ
ಸುಮ್ಮನೆ ಕುಂಡ್ರು.
ಕೇಳಿ ಕೇಳಿ.
ಕೇಳ್ತಾನ ಕೇಳ್ತಾನ, ನೀ ಸಮಾಧಾನ ಮಾಡ್ಕೊ. ನಿನ್ನ ಮಗಳನ್ನ ಕರಿ. ಹಳೆ ಹಳೆ.
ಹಾ ಹಾ ಹಿಂಗಂದ್ರ ಅದ ಅದಾಳ ಅದ ಒಳಗದಾಳ.
ಹಾ ಕರಿ ಕರಿ.
ಹಾ ಆತ ಆತ ಆತ. ಯಾವ ಮಗಳ
ಏನಾಯ್ತಪ್ಪ?
ಬೀಗರ್ ಬಂದಾರು, ನೀರ್ ತುಂಬಾ ನೀರ. ಈಗಿನ ನೋಡ್ರಿ ನನ್ನ ಮುದ್ದಿನ ಮಗಳ ಈಗಿನ.
ಏ ಚಾಂದದ ಚಾಂದದ.
ಹಾ ಹಾ ಸೂಪರ್ ಅಂದ್ರೆ.
ಇದ್ ತಗೋ.
ಹಾ ನೀರ್ ತೋರಿ.
ಆ ನೀರ್ ಕುಡಿಯ.
ನೀರು ಬಯಲ್ನ ಅಂತ ಬೇಕು ನಂಗ.
ಹಾ ಅಲ್ಲೇ ಕೊಟ್ರ ಅಲ್ಲೇ ಕೊಟ್ರ ಅನ್ಕ ಅಲ್ಲೇ.
ಇಲ್ಲ
ಕುಂಡ್ರುವ ಕುಂಡ್ರಿಲೆ ಕುಂಡ್ರಿ. ಹಾ ಇಲ್ಲ ಸರ್ ಮುಂದ್ ಸರಿ ಮುಂದ್ ಸರಿ ಹಿಂದೆ ಇದು ಆಕತಿ. ಹಾ ಹಾ ಇಟ್ಟಾಕೊಂಡ್ರಿ.
ಒಬ್ಬಾಕಿನ ಮಗಳನ್ನ
ಹೌದು ಹೌದು. ಈಗ ಟೈಮ್ ಎಷ್ಟು ಒಂದಾಗೈತೆ ಅಂದ್ರ?
ತಾಯಮ್ಮ ಕೇಳಿಲ್ಲ ನಿನ್ ನಾನು.
ಹಾ
ಒಬ್ಬಾಕಿನ ಮಗಳನ್ನ ಕೇಳಿ.
ಹಾ ಹಾ ಈಗ ಇದಾಳಲ್ರಿ ಈಗ ನನ್ನ ಮಗಳ. ಹಾ ಹಾ ನನ್ನ ಮಗಳ.
ನಾ ನಿನ್ನ ಮಗಳ ಹೌದಾ?
ಹಾ
ಈಕಿ ಒಬ್ಬಾಕಿನ ಕೇಳಿನ ನಿನ್ನ.
ಹಾ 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 ಹೌದು ಹೌದು ಹೌದು.
ಲೋಕದಾರ್ಲ ಮಾವಗ ಕಿವಿ ಕೇಳ್ತಂಗಿಲ್ರಿ, ಅವನ ಮಗಳಿಗೆ ಕಿವಿ ಕೇಳ್ತಾವ್ರ ಚೆಕ್ ಮಾಡ್ಲಿ.
ಎಲ್ಲ ಕೇಳ್ಸ ಸೋಮರಿ ರೋಪ.
ಒಮ್ಮೆ ಮಾತಾಡಿದ್ ನೋಡ್ರಿಲ್ಲ, ನಂದು ಯಾವಾಗ ಬಿಗಿ ಐತೈತಿ.
ನೀನ್ ಯಾವಾಗ ಬಗೆಹರ್ಸಕ ಬಂದ ಜನ ಇಲ್ಲಿ.
ಕೇಳಿ ಕೇಳಿ.
ನಿನ್ನೂ ಮಾತು ಈಡೇರ್ಸನಗ ಇಲ್ವಾ? ನಿನ್ ಹೆಸರೇನು?
ನನ್ ಹೆಸರಿ ಸವಿತಾ ರೀ.
ಅದಾವನ ಹೆಸರು ಕೇಳಾನ ಕಣ್ಣು ಹೊಡ್ಯಾಕತ್ತಾಳ. ನನ್ನ ಮದುಮಗನ್ ಮಾಡ್ಯಾಳ ಏನಕ್ಕೆ?
ಅಪ್ಪ, ಏ ಅಪ್ಪ, ಮದ್ವಿ ಗಂಡ ಇವ ಏನ್ ಇವ?
ಹೋಗ ಇವ್ರ ಹೌದ್ ತಂಗಿ, ಅವ್ರು ಯಾಕೋ ಇಬ್ರ ಬಂದಾರ. ಅವ್ರ ಯಾರು ಬಂದಿಲ್ಲ, ಹೆಣ್ಮಕ್ಳು ಯಾರು ಬಂದೇ ಇಲ್ಲ.
ಮದ್ವಿ ಗಂಡ ಮದ್ವಿ ಗಂಡ ಮದ್ವಿ ಗಂಡ ಯಾರು?
ಹಾ ಇವನ ಇವನ ಇವನ.
ಇವನೇ.
ಹಾ ಹಾ ಇವನ ಇವನ ನೋಡಿ ಚೆನ್ನಾಗಿ ನೋಡಿ ಈಗ.
ಬುಲ್ಕತ್ತಾವಲ್ಲ ಹುಲಿಗೆ ನನ್ನ ಕಣ್ಣು ಹೊಡೆದಲ್ರಿ, ಫುಲ್ ಮನ್ಸಿಗೆ ಬಂದಲ್ ಹುಲಿಗೆ ಅಂತ ಫುಲ್ ಗಿಚ್ಚದಲ್ರಿ. ಒತ್ತ ನಾನು ಲಗ್ನ ಮಾಡ ಕಣ್ಣು ಹೊಡೆದಲ್ಲಿ ಕಣ್ಣು
ಲಕ್ ಐತಿ ಹೇಳಿ, ಲಕ್ ಐತಿ ಅದ.
ಅಕ್ಕ ಐತೈತಿಲ್ಲ
ಈ ಮಗಗ ಕಣ್ ಹೊಡೆದ ಬರಾನ ನನಗ ಹೊಡೆದ. ನಮ್ಮ ಹುಡುಗಗ ಹುಡುಗಿ ಪಸಂದ್ ಐತತ್ತ, ಮತ್ತ ನಿಮ್ ಹುಡುಗಿಗೆ ನಮ್ ಹುಡುಗ ಪಸಂದ್ ಐತಿ ಕೇಳ.
ಏನಂದ್ರಿ?
ನಮ್ಮ ಹುಡುಗಗ ನಿಮ್ ಹುಡುಗಿ ಪಸಂದ್ ಐತತ್ತ, ಪಸಂದ್ ಐತತ್ತ.
ಹಾ ಹಾ ಹಿಂಗ್ರೆ ಅಂದ್ರ ನಮ್ಮ ಹುಡುಗಿ ನಿಮ್ ಹುಡುಗ ಇಷ್ಟ ಆಗೈತತ್ರೆ?
ಹಾ ಹಾ ಹಾ, ನಿಮ್ ಹುಡುಗಿಗೆ ನಮ್ ಹುಡುಗ ಪಸಂದ್ ಕೇಳ.
ಹಾ ಹಾ ಹಿಂಗಂದ್ರೆ ಕೇಳ್ತೇನೆ ಕೇಳ್ತೇನೆ ಕೇಳ್ತೇನೆ.
ಹಾ ಹಾ, ಏ ಹೇಳ ಹೇಳ ಕುಸಾಲಿ ಹೇಳ.
ಹ್ಯಾಂತಿ
ಸೋಮ ನಡೀತು ಹೊಡಿಯತ್ತೆ.
ಯವು ಮತ್ತ ಹೆಂಗದಾನೋ ಬೇಷ ಹುಡುಗ?
ಏ ವಲ್ಲ
ಏನ್ ತೆಳಗದಾನ? ಇಲ್ಲ ನೋಡಾಕ ಪಾಡ್ದಾನು.
ವಲ್ಲ ಅಂದ್ಯಾ.
ಕುತ್ತಲ್ಲಿ ಕೈ ಮಾಡ್ದ ನಿನಗ? ಬರ್ಲ ಮಗ, ಅದ ನನ್ನ ಮಗಳಿಗೆ ಕೈ ಮಾಡ್ತಾನ ಅವ?
ಅವಂದ ನಂದ ವರ ಆಗುದಿಲ್ಲ, ಮಾಡ್ಕೊಳಲ್ಲ.
ನಿನ್ನ ಅಲ್ಲ ಮಂಗ್ಯಾನ ಮಗ ನಮ್ಮ ಮನಿಗೆ ಬಂದು ನಿನಗ ಊರ್ ಹಾಕ್ತಾನ ಅವ. ಬರ್ಲಿ ಅವನು ಬರ್ರಿ. ಮತ್ತೆ ಎಷ್ಟು ತಿಂಡಿರ್ಬೇಕ ಮಕ್ಕಳದ.
ನಾವೀಗ ಮಾಡ್ಕೊಳಲ್ಲ, ಇಷ್ಟ ಇಲ್ಲ.
ಅದೇ ಅಟ್ಯಾಚ್ ಇರ್ತಿ ನನ್ ಕಿವಿ ಕೇಳ್ತಾವ. ಹ ಇದು ಒಂದ್ಸಲ ಬಾಂಬ್ ಹಾಕಿದ ಹಾಕಿ ಹೋದ್ಲೈಕೆ. ಅದು ಎದಕ್ಕೆ ಇಷ್ಟ ಇಲ್ಲ? ಅವ್ರ ಆ ಕಡೆ ಇದು ಹೋತ್. ಏ ಎದಕ್ಕೆ ಲೇ ನಿಮ್ಮ ಹಿಂಗೆ ಯಾಕೆ ಮಾಡ್ತಾಳ? ಅವಂಗೂ ಗೊತ್ತಿಲ್ಲ. ಅವ್ನು ಅವ್ನ್ ಹೊತ್ತೈತಿ.
ಹೋಗದಾರ ಅಲ್ಲಿ ಯಾಕೆ ತಗೊಂಬಂದ್ರಿ?
ಹುಡುಗಿಗ್ ನೀ ಪಸಂದ್ ಬಂದಂಗ ಕಾಂತಿ ಏನ, ಮತ್ತ ನನ್ನ ಇದ್ರದ್ದು ತಪ್ಪಿಸ್ಬೇಡ.
ಹಾಲೆ ಹಾಲೆ ಒತ್ತ ನಿಮ್ ತಲೆ ಮ್ಯಾಲ್ ಕೈ ಇತ್ತಲ್ ತಂದಿ, ನಿಮ್ಮನ್ನ ಅಕ್ಕ ಎಲ್ಲ ಕೂತಂದಿ, ಒತ್ತ ನನ್ ಲಗ್ನ ಮಾಡ್ರಿ.
ಇದನ್ನ ಮುಟ್ಟಿ ಮುಟ್ಟಿ ತೆಲಿಯಾಣ ತುಪ್ಪಳ ಹೋಗ್ಸಾರ ಓ ಕುರ್ಸಾಲೆ.
ಇಲ್ಲ ಇಲ್ಲ ಬೈದಿ, ಒತ್ತ ನನಗೆ ಏನ್ ಗಟ್ಟಿ ಮಾಡಬೈ ನೀವು ಪಕ್ಕಾ ಕೂತಂದಿ.
ಕೊಡ್ತಿಲ್ಲ ಬಾ
ನಲ್ಲಿ ನಾನ್ ಪಿಟ್ಟ ಮಾಡ್ಬೇಕ್ರಿ ನೀವ ಎಲ್ಲಲ್ಲಿ
ಏ ಮಾಡ್ತೀನಿ ಬಾ. ನಮ್ಮ ಹುಡುಗಗ ನಿಮ್ ಹುಡುಗಿ ಪಸಂದ್ ಬಂದತ್ತ.
ಇವ ಅವನ ಕಡೆ ಏನ್ ನೀಗ್ತೈತೋ?
ಹಾ,
ಏನ್ ನಿಗುದಿಲ್ಲ.
ನೀವು ಅಲ್ಲೋ ಮಾರಾಯ, ನಮ್ ಹುಡುಗಗ ನಿಮ್ ಹುಡುಗಿ ಇಷ್ಟ ಆಗೈತತ್ತ.
ಹಾ ಅವಂಗ ಅದ ಗೊತ್ತೈತೆ, ಇಟ್ಟಿಟ್ಟು ತಿಂದು ದುಷ್ಟ ಹೋದ ಗೊತ್ತ ನನ್ ಕೂಡ ಆಗೈತೆ.
ಲೋಕದ ಕಿವ್ಯಾಗ ಎಲ್ಲಿ ನೀವು?
ನಮ್ ಹುಡುಗಗ ನಿಮ್ ಹುಡುಗಿ ಇಷ್ಟ ಆಗೈತ.
ಸಾಕಾಸ ಅಟ್ಟಾಗ ಅವ್ನ್ ಕಿವ್ಯಾಗ ಬಂದು ಒದ್ರ ಒದ್ರ ಹೇಳುದು.
ಇನ್ನು
ಅಂದ್ರ ಹುಡುಗಗ ನಮ್ಮ ಹುಡುಗಿ ಇಷ್ಟ ಆಗೈತೆ.
ಹಾ ಹಾ ಹಾ,
ಆದ್ರೆ ಏನ್ ಮಾಡುದ್ರಿ, ನಮ್ ಹುಡುಗಿಗೆ ನಿಮ್ ಹುಡುಗ ಇಷ್ಟ ಆಗಿಲ್ಲ. ವಾಲ್ಯ ಅಂದ್ ಹೋದ್ಲಕ್ಕಿ.
ನೋಡಿ ನಾವಂತ
ನಾನು ಹೇಳಿನ ಕರೆ ಕೇಳಿಲ್ಲ, ವಾಲ್ಯ ಹೋಗ್ಯಾಳ.
ನಾ ಹೋಗುಣ ಅಂತ.
ನಾರ್ ಏನ್ ಮಾಡ್ಲಿ ಮತ್ತ?
ಹಂಗ್ ಬೇಕ್ಲಾಗ.
ಏನ್ ಹೊಂಟ್ರಿ? ಹೋಗ್ಬೇರಿ ಮತ್ ನೋಡ, ಮತ್ ಹೋಗ್ಬೇರಿ.
ಮತ್ತು ಬಂದ್ ಮತ್ತು ಹಿಂಗ ಮಾಡವನ.
ಹಂಗ ಅಲ್ಲ ನನ್ನ ಮದುವೆ.
ಎಲ್ಲಿ ನಿನ್ನ ಮದುವೆ? ಕಣ್ಣು ಹೊಡೆದ ನೀನು ಮನ್ನ ಕ್ವಾಟ. ನಡಿ ಹೋಗುನು.
ಇನ್ನೊಂದ್ಸಲ ಕೇಳಬ.
ಇನ್ನೊಂದು ಸಲ ಕೇಳಿದ್ರೆ ಇನ್ನ ಕೇಕ್ ಇರ್ಲಿ ಬಡಿತಾರ. ನಡಿ ಹೋಗುನ್ ನಾವು. ಮತ್ತಿಟ್ಟಗ ಮುಗಿತ್ತ ನಮಗನ, ನಮ್ ರಗಟದಾವ್ ನಡಿ.